ಎಲ್ರಿಗೂ ನಮಸ್ಕಾರ. ಈಡೆನ್ಸ್ ವಾಹಿನಿಯ ಮುಸ್ಲಿಂಗೆ ಮಕ್ಮಲ್ ಶರೀಫರ ಚಾಟಿ ಸಂಚಿಕೆ 31 ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಚನಾ. ನಮ್ ಜೊತೆಗಿದ್ದಾರೆ RTI ಕಾರ್ಯಕರ್ತರು, ಜೊತೆಗೆ ಸಾಮಾಜಿಕ ಹೋರಾಟಗಾರರಾದಂತಹ ಶರೀಫ್ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Yes madam, yes madam, thanks madam.
ಈಗಾಗಲೇ ಹಿಂದಿನ ಸಂಚಿಕೆಯಲ್ಲಿ ನಾವು ಬಹಳಷ್ಟು ಮಾತನಾಡಿದ್ದು, ಒಂದು ಬಂದು ಅನ್ವರ್ ಮಾಣಿಪ್ಪಾಡಿ ವರದಿ ಬಗ್ಗೆ ನೀವು ಬಹಳಷ್ಟು ವಿಚಾರಗಳನ್ನ ಈಗಾಗಲೇ ವೀಕ್ಷಕರು ತಿಳಿಸ್ಕೊಟ್ಟಿದ್ದೀರಾ.
Yes madam.
ಆದ್ರೆ ಇನ್ನೂ ಒಂದಷ್ಟು ವಿಚಾರಗಳಿದೆ ನಿಮ್ಮಲ್ಲಿ, ಸೊ ಆ ವಿಚಾರಗಳನ್ನು ಕೂಡ ತಿಳಿಸ್ಕೊಡ್ಬೇಕು.
<laughs>
ಅದಾದ ಮೇಲೆ ಈಗ ನಾವು ಹಿಂದಿನ ಸಂಚಿಕೆಯಲ್ಲಿ ಹಾಗೆ ಸ್ಕೂಲ್ ಬಗ್ಗೆ ಮಾತಾಡಿ ಇಟ್ಟಿದೀವಿ, ಬಟ್ ಅದ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾತಾಡಿಲ್ಲ, ಅದನ್ನ ನಾವು ಮುಂದಿನ ಸಂಚಿಕೆಯಲ್ಲಿ ಮಾತಾಡೋಣ.
ಹಾಂ ಹಾಂ ಹಾಂ
ಸೊ ಈ ಸಂಚಿಕೆಯಲ್ಲಿ ಅನ್ವರ್ ಮಾಣಿಪ್ಪಾಡಿ ವರದಿ ಬಗ್ಗೆ ನೀವು ಹೇಳೋದಾದ್ರೆ, ಯಾಕೆಂದ್ರೆ ಹೈಕೋರ್ಟ್ ಇದೆಲ್ಲ ಸ್ವಲ್ಪ ಕನ್ಫರ್ಮ್ ಮಾಡಿದೆ ಅಂತ ನೀವು ಹಿಂದಿನ ಸಂಚಿಕೆಯಲ್ಲಿ ಒಂದ್ ಸ್ವಲ್ಪ ಗುಟ್ಟು ಬಿಟ್ಕೊಟ್ಟಿದ್ದೀರಾ, ಸೊ ಅದ್ರ ಬಗ್ಗೆ.
ಹ್ಞೂ ಎಸ್ ಎಸ್ ಮೇಡಮ್, ಶುರುವಾತ್ನಲ್ಲಿ ಅಲ್ಹಮ್ದುಲಿಲ್ಲಾ ಏನು ಹೇಳ್ತಾ ಇದ್ದೀನಿ ಅಂದರೆ, ಅನ್ವರ್ ಮಾಣಿಪ್ಪಾಡಿ ಕಮಿಷನ್ ರಿಪೋರ್ಟ್ ಅಂತ. ಕಮಿಷನ್ ರಿಪೋರ್ಟ್ಗೆ ಹೈಕೋರ್ಟು ಕನ್ಫರ್ಮೇಷನ್ ಕೊಟ್ಟೋಗುತ್ತೆ, ಸುಪ್ರೀಂ ಕೋರ್ಟು ಕನ್ಫರ್ಮೇಷನ್ ಕೊಟ್ಟೈತೆ.
ಹೌದು. ಹ್ಮ್ ಹ್ಮ್ ಓಕೆ.
ಅದರ ಬಿಟ್ಟು ಲಾಸ್ಟ್ನಲ್ಲಿ ಲೋಕಾಯುಕ್ತ, ಲೋಕಾಯುಕ್ತ ಮೀನ್ಸ್ ಉಪಲೋಕಾಯುಕ್ತ, ಅಲ್ಲಿಂದ ಉಪಲೋಕಾಯುಕ್ತಗೂ ಹೋಗೈತೆ, ಅಲ್ಲೂ ಕನ್ಫರ್ಮೇಷನ್ ಕೊಟ್ಟವ್ರೆ.
ಹ್ಮ್ ಹ್ಮ್ ಹ್ಮ್
ಕೊಟ್ಟು ಇವಾಗ ಬ್ರೀಫ್ ಆಗಿ ಏನಿದೆ ಅಂತ ಹೇಳಿದ್ರೆ, ನಾನು ಆವಾಗ ಅವಾಗ ಹೇಳ್ತಾ ಇರ್ತೀನಲ್ಲ, ಸ್ಟೇಟಿಂದು ನಾನು ಆಮೇಲೆ ಬರ್ತೀನಿ ಇನ್ಶಾ ಅಲ್ಲಾ.
ಹ್ಮ್ ಹ್ಮ್
ಸ್ಟೇಟ್ನಲ್ಲಿ ಏನೇನು ಅಕ್ರಮ ಸಕ್ರಮ ಆಗೈತೆ according to this commission report and Upalokayukta report ಆಮೇಲೆ ಹೇಳ್ತೀನಿ.
hmm ಹ್ಮ್
ಅಂದರೆ ಇವಾಗ ಬ್ರೀಫ್ ಅಂತ ಹೇಳೋಣ ಇಲ್ಲ ಫ್ಯಾಕ್ಟ್ಸ್ ಏನಿದೆ ಅಂತ ಹೇಳಿ ನಾನು ಒಂದು ಸ್ವಲ್ಪ ಎರಡು ಮಾತು ಮೈಸೂರು ಸಿಟಿಗೆ ಸಂಬಂಧಪಟ್ಟಿರೋದು ನಾನು ತಿಳ್ಸೋಕ್ಕೆ ನಾನು ಸ್ವಲ್ಪ ಇಷ್ಟಪಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಓಕೆ
ಕಾರಣ ಏನಂತ ಹೇಳಿದ್ರೆ, ಆ ಲೋಕಾಯುಕ್ತ ರಿಪೋರ್ಟ್ನಲ್ಲಿ ಸ್ಕೂಲ್ದು ಹುದಾ ಪಬ್ಲಿಕ್ ಸ್ಕೂಲ್ ಅಂತ ನಡೀತಾ ಐತೆ ರಿಫಾಯಿಲ್ ಮುಸ್ಲಿಮಿನಲ್ಲಿ, ಅದು ಆಮೇಲೆ ಹೇಳ್ತೀನಿ ನಾನು.
ಓಕೆ ಓಕೆ. ಹ್ಮ್
ಮುಂಚೆ ಇವಾಗ ಅದರ ಮುಂಚೆ ಅಂದೇಶ ವಲಿ ಮಕಾನ್ ಸುನ್ನಿ ಸಯಾಜಿ ರೋಡ್ ಮೈಸೂರು ಅಂತ ತೋರಿಸ್ತಾ ಇದ್ದಾರೆ.
ಹ್ಮ್ ಹ್ಮ್ ಮೈಸೂರು. ಓಕೆ.
ಇದೊಂದು ಸಮಸ್ಯೆ.
ಹ್ಮ್
ಲಾಸ್ಟ್ನಲ್ಲಿ ಏನಿದೆ ಅಂತ ಹೇಳಿದ್ರೆ, ಉಪಲೋಕಾಯುಕ್ತದಿಂದ ಸುಮಾರು ಎಷ್ಟಿದೆ ನೋಡಿ ಮೇಡಮ್, ಮೈಸೂರು ಸಿಟಿಗೆ ಸಂಬಂಧಪಟ್ಟಿದ್ದು ವಾಲ್ಯೂಮ್ 12, ವಾಲ್ಯೂಮ್ 11, ವಾಲ್ಯೂಮ್ 11ನಲ್ಲಿ 7 ಇದೆ ಸಬ್ಜೆಕ್ಟ್ಸ್.
ಹ್ಮ್ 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 11. ಹ್ಮ್ ಹೌದು.
First subject related to Idgah ಮೈದಾನ, ಆನೆಗುಂಡಿ ರೋಡ್ನಲ್ಲಿ.
ಹ್ಮ್ ಹಾ ಓಕೆ. ಹ್ಮ್
ಎರಡನೇದು ರೆಕಾರ್ಡ್ಸ್ ಎಲ್ಲ ಮಜ್ಲಿಸೆ ರಿಫಾಯಿಲ್ ಮುಸ್ಲಿಮಿನ್ಸ್ ಗರ್ಲ್ಸ್ ಆರ್ಫನೇಜ್.
ಓಕೆ.
ಇದು ಸ್ವಲ್ಪ ಯಾಕಂದ್ರೆ ಎಲ್ಲ ತಿಳ್ಕೊಳ್ಳಿ, ಏನೇನು ನಡೆದೈತೆ, ಏನೇನು ವರ್ಷದಲ್ಲಿ ಏನೇನು ನಡೆದೈತೆ ಎಲ್ಲ ಡೀಟೇಲ್ ಆಗಿ ಬ್ರೀಫ್ ಆಗಿದೆ.
ಹ್ಮ್ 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 ಓಕೆ ಓಕೆ.
ಬ್ರೀಫ್ ಇಲ್ಲ, ಎಲ್ಲ ಡೀಟೇಲ್ ಆಗಿದೆ. ಉಪಲೋಕಾಯುಕ್ತ ಕನ್ಫರ್ಮ್ ಇದು ಮಾಡೋರೆ, ಎಂಡೋರ್ಸ್ಮೆಂಟ್ ಮಾಡೋರೆ, this is this subjects according to this authentication of documents, ಇದೆಲ್ಲ ಕರ್ನಾಟಕ ಸ್ಟೇಟ್ ಬೋರ್ಡ್ ಆಫ್ ಗೆ ರೆಫರ್ ಆಗಬೇಕು.
ಹ್ಮ್ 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 ಹ್ಮ್
ಅಲ್ಲಿಂದ ಎಲ್ಲ ಏನೇನು ಕ್ರಮ ಆಗಬೇಕು ಅವ್ರ ಕ್ರಮ ತಗೊಳ್ಳೇಬೇಕು.
ಹ್ಮ್
ದುಡ್ಡಿಂದು ಅಕಸ್ಮಾತ್ ಇರ್ರೆಗ್ಯುಲರಿಟೀಸ್ ಆಗಿದ್ರೆ ದುಡ್ಡು ವಸೂಲಿ ಮಾಡಬೇಕು. ಇಲ್ಲಾಂದ್ರೆ everyone who is held guilty, they should be subjected for lawful punishment ಅಂತ ಇದೆ. ಇಲ್ಲಿ ತೋರಿಸ್ತೀನಿ. ಸೊ ಸಬ್ಜೆಕ್ಟ್ಸು ಒಂದು ಈದ್ಗಾ ಮೈದಾನ, ಒಂದು ರಿಫೈಲ್ ಮುಸ್ಲಿಮಿನ್ ಗರ್ಲ್ಸ್ ಆರ್ಫನೇಜ್, ಇನ್ನೊಂದು ಮಸ್ಜಿದ್ ಬಾಗ್ಬಾನ್. ಮೂರಾಯ್ತು ಮೇಡಮ್. ಇನ್ನೊಂದು ಸವರ್ಲೈನ್ ಮಾಸ್ಕ್. ಈ ಸವರ್ಲೈನ್ ಮಾಸ್ಕು ಇವಾಗ ಡೀಟೇಲ್ ಆಗಿ ಹೇಳ್ತೀನಿ ನಾನು. Muslim boys orphanage, Muslim boys orphanage, Muslim boys orphanage, Muslim boys orphanage ನಲ್ಲಿ ಗೌಸಿಯಾ ಮಂಜಿಲ್ ಅಂತ ಇದೆ. I think ಈ ಗೌಸಿಯಾ ಮಂಜಿಲ್ ಬಗ್ಗೆ I think not even one person from Mysuru city ಗೊತ್ತಿದೆ ಈ ಗೌಸಿಯಾ ಮಂಜಿಲ್ ಎಲ್ಲಿದೆ ಅಂತ. ಆ ರೀತಿಯಿಂದ ಇದು ಗೈಬ್ ಮಾಡ್ಬಿಟ್ಟವ್ರೆ. ಇವತ್ತಿಂದು ಕಾಲಕ್ಕೆ ಯಾರಿಗೂ ಗೊತ್ತಿಲ್ಲ ಇದು. ಯಾಕಂದ್ರೆ ನಾನು ಸುಮಾರು ಇವಾಗ ಇದೆಲ್ಲ ನೋಡಾದ್ಮೇಲೆ ನಾನು ಸುಮಾರು ಜನಕ್ಕೆ ಕೇಳ್ತೀನಿ, ಗೌಸಿಯಾ ಮಂಜಿಲ್ ಎಲ್ಲಿದೆ, ಗೌಸಿಯಾ ಮಂಜಿಲ್ ಎಲ್ಲಿದೆ ಅಂತ. ಯಾರು ತೋರಿಸ್ಕೊಳ್ಳೋಕೆ ರೆಡಿ ಇಲ್ಲ, ಗೊತ್ತಿಲ್ಲ ಅಂತಾರೆ. ಅನ್ಅಫಿಷಿಯಲಿ ಇದು ನಾನು ಕೇಳ್ಕೊಳ್ತಾ ಇರೋದು. 12ನಲ್ಲಿ ಏನು 16ರದ್ದು ರಿಪೋರ್ಟ್ ಇದು. 12ನಲ್ಲಿ ಅನ್ವರ್ ಕಮಿಷನ್, ಅನ್ವರ್ ಮಾಪಡಿ ಕಮಿಷನ್ ರಿಪೋರ್ಟ್ ಸಬ್ಮಿಟ್ ಆಗ್ತದೆ 2012ನಲ್ಲಿ. 2016ನಲ್ಲಿ ಇದು ತಯಾರಾಗೋದು. 2016ನಲ್ಲಿ ಗೌಸಿಯಾ ಮಂಜಿಲ್ ಇದೆ ಅಂತ ತೋರಿಸ್ತೈತೆ ರಿಕಾರ್ಡ್. 16 ಇಂದ 24ಗೆ 8 ವರ್ಷದಿಂದ ಎಲ್ಲಿ ಹೋಯ್ತು? ಅರ್ಥ ಆಯ್ತು ಮೇಡಮ್?
ಗೊತ್ತಾಯ್ತು, ಗೊತ್ತಾಯ್ತು.
ಈ 8 ವರ್ಷದಲ್ಲಿ ಎಲ್ಲಿದೆ ಎಲ್ಲಿಲ್ಲ ಅಂತ ನಾನಿಲ್ಲ, ಅದೇ ಇವಾಗ ಕನ್ಸರ್ನ್ ಅಧಿಕಾರಿಗಳನ್ನ ತೋರಿಸ್ಬೇಕಿದು ಎಲ್ಲಿದೆ ಅಂತ. ಇಲ್ಲ ಅಂದ್ರೆ superior officers, whoever is concerned with his documents, he has to see this ಎಲ್ಲಿದೆ ಅಂತ. Because ಸವರ್ಲೈನ್ ಮಾಸ್ಕ್ ನಲ್ಲಿನೂ ಒಂದ್ ಹೆರಿಟೇಜ್ ಬಿಲ್ಡಿಂಗ್ ಇತ್ತು, ಅದು ಗೈಬ್ ಆಗ್ಬಿಟ್ಟೈತೆ, ಅದು ವ್ಯಾನಿಶ್ ಆಗ್ಬಿಟ್ಟೈತೆ. ಅಲ್ಲಿ ಬಿಲ್ಡಿಂಗೇ ಇಲ್ಲ, ಬಿಲ್ಡಿಂಗ್ ಸಂಬಂಧಪಟ್ಟಿದ್ದು ರೆಕಾರ್ಡ್ಸ್ ಇಲ್ಲ. ಎಲ್ಲ ವಿಚಾರಿಸ್ತೀನಿ, ಎಲ್ಲಿಂದ ಒಂದು ಮೂಲೆ ದಾಖಲೆ ತಕೊಂತೀನಿ ನಾನು. 2017ನಲ್ಲಿ ಡೆಮಾಲಿಷಿಂಗ್ ಮಾಡ್ಬಿಡ್ತಾರೆ, ಯಾರಿಗೂ ಗೊತ್ತಿರಲ್ಲ ಅದು. ಏನಂತ ಹೇಳ್ತಾರೆ ಅಂದ್ರೆ ಒಂದು ಪ್ರಚಾರ, 100 ಇಯರ್ಸ್ ಆಗ್ಬಿಟ್ಟೈತೆ, ಹೆರಿಟೇಜ್ಗೆ ಹೋಗ್ಬಿಡ್ತದೆ ಅಂತ ಹೇಳಿ ಜನಕ್ಕೆ ಯಾಮರ್ಸ್ಬಿಟ್ಟು 3ರಿಂದ 5 ದಿವಸದಲ್ಲಿ ಫಿನಿಶ್ ಮಾಡ್ಬಿಡ್ತಾರೆ. 2017ನಲ್ಲಿ.
17 ಅಲ್ಲಿ.
ಆ ಪೇಪರ್ಸು GST ಇಂದ ನಾನು ತಗೊಂಡ್ ಬಂದಿದ್ದೀನಿ. ಬಹಳ ಶ್ರಮೆ ಪಟ್ಟಿ ಕಷ್ಟ ಬಿದ್ದಿ ಎಲ್ಲಾ ದಾಖಲೆ ತಗೊಂಡ್ ಬರ್ತೀನಿ. ಆ ಟೈಮ್ನಲ್ಲಿ ಅವರು ತಿಂಗಳಿಗೆ 1,70,000 ತಗೊಂತಾ ಇರ್ತಾರೆ ಅವ್ರ ಹತ್ರ. ತಿಂಗಳಿಗೆ.
ತಿಂಗಳಿಗೆ.
2017ನಲ್ಲಿ. ಸುಮಾರದು ಪೇಪರ್ಸ್ ನಾನು ನೋಡ್ತಾ ಇದ್ದೀನಿ.
7,000 ರೂಪಾಯಿಂದ ಏನೋ ಚಾಲು ಆಗೈತೆ ಬಾಡಿಗೆ ಅದು. ಸ್ಟಾರ್ಟಿಂಗ್ ನಲ್ಲಿ.
ಸ್ಟಾರ್ಟಿಂಗ್ ಅಲ್ಲಿ.
7,000 ಇಂದ ಎಂಡಿಂಗ್ 2017 ನಲ್ಲಿ 1,70,000 ಇದೆ. ಬಿಲ್ಸ್ ಎಲ್ಲ ತಗೊಂಡ್ ಬಂದಿದ್ದೀನಿ ನಾನು.
7,000ದಿಂದ 1,70,000 ಬಂದು ನಿಂತಿದೆ ಈಗ. ಅದು 2017.
17 ನಲ್ಲಿ, 2017 ನಲ್ಲಿ ವ್ಯಾನಿಶ್ ಮಾಡ್ಬಿಟ್ಟವ್ರೆ ಬಿಲ್ಡಿಂಗ್. ಬಿಲ್ಡಿಂಗೇ ಇಲ್ಲ ಅಲ್ಲಿ.
ಓಕೆ ಹ್ಮ್ ಹ್ಮ್
ಸುಮಾರು 5 ಎಕರೆ ಫ್ಲಾಟ್ ಅದು.
ಓ ಓ ಓಕೆ
ಸುಮಾರು 5 ಎಕರೆ ಫ್ಲಾಟು. ನಿಮ್ಗೆ ಇದೆಲ್ಲ ಡಾಕ್ಯುಮೆಂಟ್ಸ್ ಸಿಕ್ಕೋದು ಮುಂಚೆ ನನ್ಗೆ ನಾನು ನಿಮ್ ಪ್ಲಾಟ್ಫಾರ್ಮ್ ಇಂದಾನೆ I think starting ನಲ್ಲಿ ನಾನು ಹೇಳಿದ್ದೆ ಅದರದ್ದು. ತಿಂಗಳಿಗೆ ತಿಂಗಳಿಗೆ ಈ ಕಮಿಟಿಗೆ ಸಂಬಂಧಪಟ್ಟಿದ್ದು 20 ಲಕ್ಷ ಮೇಲೆ ಬಾಡಿಗೆ ಬರ್ತೈತೆ ಅಂತ. ಆ ಒಂದು ರಿಫೈಲ್ ಮುಸ್ಲಿಮಿನ್ಗೆ ಬಾಯ್ಸ್ ಆರ್ಫನೇಜ್ಗೆ ಇವತ್ತು ಕನ್ಫರ್ಮ್ ಮಾಡ್ತೀನಿ, ಎಲ್ಲೆಲ್ಲ ಹೋಗಿ 20 ಲಕ್ಷ ಮೇಲೆ ಬರ್ತಾ ಐತೆ. ಬಟ್ ಇವ್ರ ಡಾಕ್ಯುಮೆಂಟ್ಸ್ ನನ್ಗೆ ತೋರ್ಸಲ್ಲ, ಅದ್ ಬೇರೆ ವಿಚಾರ ಇರಲಿ. ಈ ಗೌಸಿಯಾ ಮಂಜಿಲ್ ಇವಾಗ ಸೀರಿಯಸ್ ನೋಟ್ ನಲ್ಲಿ ಎಲ್ಲಿದೆ ಇದು ಗೌಸಿಯಾ ಮಂಜಿಲ್, ಇದು ತೋರಿಸ್ಬೇಕು ಇದು. ಆಮೇಲೆ ಮುಸ್ಲಿಂ ಬಾಯ್ಸ್ ಆರ್ಫನೇಜ್, ಆಮೇಲೆ ಅಂದೇಶಾವಲಿ ಮಕಾಮ್, 7 ಸಬ್ಜೆಕ್ಟ್ ಆಯ್ತು. ಸುಮಾರು 350 ಪೇಜಸ್ ಗಂಟ ಆಗ್ತದೆ ಮೇಡಮ್ ಎಲ್ಲ. ಸುಮಾರು 350 ಪೇಜಸ್ ಪುಟ ಅದು ರೆಕಾರ್ಡ್ ಇದು.
350 ಪುಟ.
ಮೈಸೂರು ಸಿಟಿಗೆ ಸಂಬಂಧಪಟ್ಟಿದ್ದು,
ಕಂಪ್ಲೀಟ್ ಮೈಸೂರು.
ಕಂಪ್ಲೀಟ್ ಮೈಸೂರು. ಇದ್ನಲ್ಲಿ ನಾನು ಹೇಳ್ತಾ ಇದ್ದೀನಲ್ಲ, ಈ ಸವರ್ಲೈನ್ ಮಾಸ್ಕ್ ನಲ್ಲಿ ಆ ಬಿಲ್ಡಿಂಗ್ ವಿಚಾರ ಫುಲ್ ಸೀರಿಯಸ್ ನೋಟ್. ನಿನ್ನೆ ಮೊನ್ನೆ ನಾನು ಯಾರಿದು ಡೆಮಾಲಿಷಿಂಗ್ ಮಾಡಿದ್ರು, ಏನ್ ಮಾಡಿದ್ರು, ಹೆಂಗಾಯ್ತು, ಯಾವ ಪ್ರೊಸೀಜರ್ ಅಂತ ಒಂದು ಅಫಿಷಿಯಲ್ ಆಗಿ ನಾನು ಹುಡಿಕೊಂಡು ಹೋಗಿದ್ದೆ. ಅವ್ನು ಹೇಳ್ತಾನೆ ಆ ಟೈಮ್ನಲ್ಲಿ 50 ಲಕ್ಷದಿಂದ ಕಡಿಮೆ ಇವನ್ಗೆ ಪ್ರಾಫಿಟ್ ಆಗ್ಲಿಲ್ಲ. 17ನಲ್ಲಿ 50 ಲಕ್ಷ ಮೇಲೆ ಆಯ್ತಂತೆ.
50 ಲಕ್ಷ.
ಯಾರು ಡೆಮಾಲಿಷಿಂಗ್ ಮಾಡ್ದ ಅವನ್ ಬಾಯಿಂದ ಕೇಳ್ತಿರೋದು.
ಓಕೆ, ಅಂದ್ರೆ ಡೆಮಾಲಿಷ್ ಮಾಡ್ದವ್ನು.
ಇವ್ರಿಗೆ 6 ತಿಂಗಳ ಮುಂಚೆ ನಾನು ರೈಟಿಂಗ್ ನಲ್ಲಿ ಕೊಡ್ತೀನಿ, ಮೇಡಮ್ ಹಿಂಗ್ ಯಾಮರ್ಸ್ ಅವ್ರೆ ಪೇಪರ್ಸು ನಾನು ಏನ್ ಹೇಳೋಣ, ಇಲ್ಲಾಂದ್ರೆ ನಾವು ಹುಚ್ಚ ಆಸ್ಪತ್ರೆಗೆ ಹೋಗಿ ಸೇರ್ಕೋಬೇಕು ಆ ಪೇಪರ್ಸ್ ನೋಡಿದ್ರೆ. ಆ ರೀತಿಯಿಂದ ಕಾಂಟ್ರಡಿಕ್ಟರಿ ಜವಾಬ್ ಕೊಟ್ಟವ್ರೆ. ಇಲ್ಲಾಂದ್ರೆ ನಾನು ಕರೆಕ್ಟ್ ಜವಾಬ್ಗೆ ಹುಡುಕ್ತಾ ಹುಡುಕ್ತಾ ವಯಸ್ಸಾಗಿ ನಾವು ಮಣ್ಗೆ ಸೇರ್ಬಿಡ್ತೀವಿ, ಆ ಜವಾಬ್ ಸಿಕ್ಕಲ್ಲ ನಮ್ಗೆ.
ಸಿಗಲ್ಲ.
ಆ ರೀತಿಯಿಂದ ಕೊಟ್ಟವ್ರೆ.
ದಾರಿ ತಪ್ಸಕ್ಕೆ.
ದಾರಿ ತಪ್ಸಕ್ಕೆ. ಆ ಕಮಿಟಿದು ಇನ್ನೊಂದ್ಸಲಿ ಇವಾಗ ಹೇಳ್ತಾ ಇದ್ದೀನಲ್ಲ, ಆ ಕಮಿಟಿ ಬಾಯ್ಸ್ ಆರ್ಫನೇಜ್ ಕಮಿಟಿಗೆ ಪ್ರೆಸಿಡೆಂಟ್ ಯಾರು? ನಮ್ಮ ಶಾಸಕರು ತನ್ವೀರ್ ಸೇಠ್ ಸಾಹೇಬ್ರು.
ತನ್ವೀರ್ ಸೇಠ್.
ಆ ಕಮಿಟಿದು ಆ ರೀತಿಯಿಂದ ಇದ್ರೆ ಕೆಳಗಡೆ ನೋಡ್ಕೊಂಡು ಹೋಗಿ ಇವಾಗ ಹೆಂಗಿರ್ಬೋದು ಅಂತ. ಹೋದ್ಸಲಿ ನಾನು ಮುಷ್ತಾಕ್ನವ್ರಿಗೆ ಒಂದು ಉದಾಹರಣೆ ಹೇಳ್ದೆ ಅಲ್ಲ, ಎಲ್ಲೋ ಕೇರ್ ಟೇಕರ್ ನಲ್ಲಿ ಕೂತ್ಕೊಂಡು ನಮ್ಮ ಹತ್ರ ದಾಖಲೆ ಇಲ್ಲ ಅಂತ ಹೇಳಿ ಬರ್ದಿ ಕೊಡಕ್ಕೆ ಎಷ್ಟ್ ಧೈರ್ಯ ಇದೆ ಅಂತ ಹೇಳಿದ್ರೆ, ಇದೆಲ್ಲ ಕ್ರೊನಾಲಜಿ ನೋಡ್ಕೊಂಡು ಹೋಗಿ, ಇದೆಲ್ಲ ಸರಿಪಡೆ ಆಗ್ತದೆ ಇಲ್ಲ.
ಅಂತಾನೇ ಇದೀವಿ, ಯಾವ್ದು ಸರಿ ಆಯ್ತಾನೆ ಇಲ್ಲ.
ಯಾವುದು ಆಗಲ್ಲ ಮೇಡಮ್. ಇವ್ರಿಗೆ ಸಖತ್ತಾಗೆ ಕಾನೂನು ಬರಬೇಕು, ಇವರೆಲ್ಲ ಚೇಂಜ್ ಆಗ್ಬೇಕು. ಇವ್ರ ಅಪ್ಪಂದಿರಿದು ಆಸ್ತಿ ಅಂತ ತಿಳ್ಕೊಂಡು ಎಲ್ಲ ಶೌಕಿ ಮಾಡ್ತಾವ್ರಿ ಇವ್ರು. ಯಾರು ಕೇಳ್ದಂಗಿಲ್ಲ, ಯಾರು ಉತ್ತರ ನಮ್ಗೆ ಕ್ವಶನ್ ಮಾಡ್ದಂಗಿಲ್ಲ, ಯಾರು ಏನು ಹೇಳ್ದಂಗಿಲ್ಲ. ನಾವು ಮಾಡೋದೇ ಸರಿ ಅನ್ನೋ ತರ ಮಾಡಬಾರ್ದು.
ಸರಿ ಅನ್ನೋ ತರ, ನಮ್ಮನ್ನ ಯಾರು ಪ್ರಶ್ನೆ ಮಾಡಬಾರ್ದು.
ಯಾರೋ ದಾನ ಕೊಟ್ಟು ಹೋಗಿರೋದು ಆಸ್ತಿಗಳು ಇದು.
ಇದಕ್ಕೆ
ಅಕಸ್ಮಾತು ಇವ್ರದ್ದು ಸ್ವಂತ ಆಸ್ತಿಗೆ ಬಂದ್ರೆ ನಾನು ಮನೆಗೆ ನುಗ್ಗಿ ಹೊಡಿಲಿ ನನ್ಗೆ. ನಾನು ಹಂಗ್ ಹೇಳ್ತಾ ಇದ್ದೀನಲ್ಲ, ನೀವು ಕೊಟ್ಟಿರೋದು ಜಿಮ್ಮೆದಾರಿ ಮೇಲೆ ಕೂತಿರೋದು ನೀವೆಲ್ಲರೂ. ಜಿಮ್ಮೆದಾರಿಗೆ ಕೂತ್ಕೊಂಡು ಈ ರೀತಿಯಿಂದ ಆ ಗೌಸಿಯಾ ಮಂಜಿಲ್ ಹುಡುಕ್ತಾ ಇದ್ದೀನಿ 8 ದಿವಸದಿಂದ, ಗೌಸಿಯಾ ಮಂಜಿಲ್ ಕಾಣಿಸ್ತಾ ಇಲ್ಲ ನನಗೆ.
ಏರಿಯಾ ಕಾಣಿಸ್ತಾ ಇಲ್ಲ ಅಂದ್ರೆ, ಅಲ್ಲ, ಇದ್ರೆ maybe ಕಾಣಿಸ್ಬೋದು, ಇಲ್ಲ ಅಂದ್ರೆ
ಕೇಳ್ತಾ ಇದ್ದೀನಿ ಸುಮಾರು ಜನಕ್ಕೆ, ನನ್ಗೆ ಗೊತ್ತಿಲ್ಲ ನಿಮ್ಗೆ ಗೊತ್ತಿಲ್ಲ ಅಂತವ್ರೆ.
ಗೊತ್ತಿಲ್ಲ.
ಇವಾಗ ಯಾರು ಇದಾರೆ ಯಾರು ಇಲ್ಲ ಇದೆಲ್ಲ ಹೇಳಿ. Because Gausia ಮಂಜಿಲ್ದು ಸಂಬಂಧಪಟ್ಟಿದ್ದು ಇಲ್ಲಿ ಸುಮಾರು ನೋಡಿ ಮೇಡಮ್, 168 ಇಂದ 218 ಅಂದ್ರೆ 50 ಪೇಜಸ್ ಆಯ್ತು.
50
50 ಪೇಜಸ್ ಡಾಕ್ಯುಮೆಂಟ್ಸ್ ಇಲ್ಲ. ಇದೇ ಇಲ್ಲಿ ಗೌಸಿಯಾ ಮಂಜಿಲ್ಗೆ ಸೇರಿದ್ದು. ಲೋಕಾಯುಕ್ತ ರಿಪೋರ್ಟ್ ಇದು ವಾಲ್ಯೂಮ್ 11 ನಲ್ಲಿ ಇದೆ ಅಲ್ಲ. 50 ಪೇಜಸ್ ಡಾಕ್ಯುಮೆಂಟ್ ನಲ್ಲಿ ಅಲ್ಲಿ ಪ್ರಾಪರ್ಟಿ ಇಲ್ಲ ಅಂದ್ರೆ ಇವರೆಲ್ಲ ಒಂದ್ ಸ್ವಲ್ಪ ದಿವಸ ಬಿಟ್ಬಿಟ್ರೆ ಇವರೆಲ್ಲರಿಗೂ ಮೈಸೂರೇ ಮಾಯ ಮಾಡ್ಬಿಡ್ತಾರೆ ಇವರು.
ಮ್ಯಾಪಿಂದ ಮೈಸೂರೇ
ಮೈಸೂರೇ ತೆಗಿಬಿಡ್ತಾರೆ ಇವರು.
ಅಲ್ಲ, ಇದಿಷ್ಟು
ನಾವು ಅರ್ಥ ಮಾಡ್ಕೋಬೇಕು ಇಲ್ಲ ಹೇಳಿ. 50 ಪೇಜಸ್ ಡಾಕ್ಯುಮೆಂಟ್ ಪ್ರಾಪರ್ಟಿ ಅಲ್ಲಿ ಕಾಣಿಸ್ತಾ ಇಲ್ಲ ಅಂದ್ರೆ ನನ್ಗೆ ಕಾಣಿಸ್ತಾ ಇಲ್ಲಪ್ಪ, ನಿಮ್ಮ ಹತ್ರ ಇರ್ಬೋದು, ಬಂದ್ ತೋರಿಸಿ. ಹುಡುಕಿದ್ದೀನಿ ನಾನು 8 ದಿವಸದಿಂದ, ಕಾಣಿಸ್ತಾ ಇಲ್ಲ ಎಲ್ಲೂನು.
ಯಾರಿಗೂ ಗೊತ್ತಿಲ್ಲ,
ಯಾರಿಗೂ ಗೊತ್ತಿಲ್ಲ ಸುಮಾರು ದಿವಸಕ್ಕೆ. ತೋರಿಸಿ. ನಾನು ಇದೇ ಇವಾಗ ನನ್ನ ಇಷ್ಟ, ನಾನು ಆವಾಗವಾಗ ಹೇಳ್ಬಿಟ್ಟು ನಾನು ನಮ್ಮ ಪ್ರತಾಪ್ ಸಿಂಹ ಅವ್ರಿಗೆ ಹೇಳ್ಬಿಟ್ಟು ನಾನು ಇದ್ ಮಾಡಲ್ಲ ನಾನು. ಇಂಥದ್ದು ಇದೆ ಎಲ್ಲ ಮೈಸೂರು ಸಿಟಿನಲ್ಲಿ. ನೀವು ಕನ್ಸರ್ನ್ ಮೈಸೂರು ಸಿಟಿಗೆ ಪ್ರತಾಪ್ ಸಿಂಹ ಸಾಹೇಬ್ರೆ, ನೀವು ಕನ್ಸರ್ನ್, ನೀವು ಪಾರ್ಟಿ ಕಡೆಯಿಂದ ಕನ್ಸರ್ನ್, ನೀವು ಇದೆಲ್ಲ ನೋಡ್ಕೊಂಡು ಹೋಗಿ. ಇದು ಹೇಳ್ತಾ ಇದ್ದೀವಿಲ್ಲ,
ವಿತ್ ಪ್ರೂಫ್ ಇದೆಯಲ್ಲ,
ಪ್ರೂಫ್ ತೋರಿಸ್ತಾ ಇದ್ದೀನಿಲ್ಲ ನೋಡಿ,
ದಾಖಲೆಗಳಿದೆ, ಪ್ರಶ್ನೆ ಮಾಡ್ಬೋದು,
ಪ್ರಶ್ನೆ ಮಾಡಿ. ನಾನು ಅದೇ ಹೇಳೋದು. ನಾನೇನ್ ಇವ್ರಿಗೆ ಇವ್ರ ಬಗ್ಗೆ ಹೇಳ್ಬಿಟ್ಟು ನಮ್ಗೆ ಇಲ್ಲಿ ಲೈಮ್ ಲೈಟ್ ನಲ್ಲಿ ಇರ್ಬೇಕು, ನಮ್ಗೆ ಇಲ್ಲಿ ಕಂಬಂದ್ಬಿಟ್ಟೈತೆ ಅಂತ ನಾವು ಹೇಳಕ್ ಆಗಲ್ಲ. ಇದೆಲ್ಲ ಜನ ಪರವಾದ ಇಶ್ಯೂಸ್ ಇದು, ಕಮ್ಯುನಿಟಿ ಪರವ ಇಶ್ಯೂಸ್ ಇದು.
ಅದನ್ನ ಸರಿಪಡಿಸ್ಬೇಕು.
ಸರಿ ಪಡ್ಸಕ್ ಹೋಗ್ಬೇಡಿ, ಹುಡುಕಿ ಹುಡುಕ್ಸಿ.
ಸಿಗ್ಬೋದೇನೋ ಅವ್ರು ಹುಡುಕ್ಸಿದ್ರೆ.
ದೇವ್ರಿಗೆ ಗೊತ್ತು, ಅದು ನನಗೆ ಗೊತ್ತಿಲ್ಲ ಅದು, ಅದ್ ನನ್ಗೆ
ಹುಡುಕ್ಸಿದ್ರೆ ಮೇ ಬಿ ಸಿಗ್ಬೋದೇನೋ, ಅವ್ರು ಪ್ರಶ್ನೆ ಮಾಡಿದ್ರೆ ಮೇ ಬಿ ಉತ್ತರ ಕೊಡ್ತಾರೇನೋ.
ನೋಡೋಣ ಇನ್ಶಾಲ್ಲ, ಕಾಯ್ತಾ ಇದ್ದೀವಿ ನಾ. I am waiting. ನನ್ಗೆ ಈ ಪ್ರಾಪರ್ಟಿ ಎಲ್ಲಿದೆ ಅಂತ ಗೊತ್ತಾಗ್ಬೇಕು ಫೈನಲಿ, ಅಲ್ಟಿಮೇಟ್ಲಿ.
ಓಕೆ ಸರ್, ಮೈಸೂರಲ್ಲಿ ಒಂದು ಡಾಕ್ಯುಮೆಂಟ್, 50 ಪುಟ ಡಾಕ್ಯುಮೆಂಟ್ ಇದೆ.
50,
ಅದರ ಪ್ರಾಪರ್ಟಿ ಇಲ್ಲ ಅಂತ ಅಂದ್ರೆ 5 ಎಕರೆ ಅಲ್ಲ ಸರ್?
ಇಲ್ಲ ಅಲ್ಲ, ಎಕರೆ ಅಂತ ಇಲ್ಲ ಇಲ್ಲಿ ಡೀಟೇಲ್ಸ್. ಗೌಸಿಯಾ ಮನ್ಸಿಲ್.
ಓಕೆ, ಡೀಟೇಲ್ ಇಲ್ಲ, ಬಟ್ ಅದ್ರ ಬಗ್ಗೆ ಡಾಕ್ಯುಮೆಂಟ್ ಇದೆ, ಆ ಪ್ರಾಪರ್ಟಿ ಇದೆ ಅನ್ನೋ ಡಾಕ್ಯುಮೆಂಟ್ ಇದೆ. ಆದ್ರೆ ಅದನ್ನ 8 ದಿನದಿಂದ ಶರೀಫ್ ಸರ್ ಹುಡುಕ್ತಾ ಇದಾರಂತೆ, ಸಿಗ್ತಾ ಇಲ್ವಂತೆ. ಸೊ ಒಂದು ಕಡೆ ನೋಡೋದಾದ್ರೆ ಈ ರೀತಿಯಾಗಿ ವಿತ್ ದಾಖಲೆಗಳಿದ್ದು ಆ ಪ್ರಾಪರ್ಟಿ ಇಲ್ಲ ಅಂತ ಅಂದ್ರೆ ಏನಾಯ್ತು? ಅದು ಪ್ರಶ್ನೆ ಹುಟ್ಟಾಕೊಳ್ಳುತ್ತೆ. ಈಗಿರುವಂತ ಜನರಿಗೆ ಯಾರಿಗೂ ಅದ್ರ ಬಗ್ಗೆ ಮಾಹಿತಿ ಇಲ್ಲದೆ ಇರ್ಬೋದು, ಆದ್ರೆ ಹಿಂದೆ ಇತ್ತಲ್ವಾ, ಅದೇನಾಯ್ತು? ಈ ರೀತಿಯಾಗಿ ನಾವು ಹುಡುಕ್ತಾ ಹೋದ್ರೆ ಇನ್ನೆಷ್ಟು ಡೀಟೇಲ್ಸ್ ಗಳು ಸಿಗಬಹುದು. ಸೊ ಇದನ್ನೆಲ್ಲ ನಾವು ಮುಂದಿನ ಸಂಚಿಕೆಯಲ್ಲಿ ಕೂಡ ಮಾತಾಡೋಣ. ಈಗ ಬಹಳಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ಸೊ ಇದನ್ನ ಹೇಳ್ತಾ ಈ ಸಂಚಿಕೆ 31ನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ ಈಡೆನ್ಸ್ ನ್ಯೂಸ್, ನಿಮ್ಮೊಂದಿಗೆ ನಾವಿದ್ದೇವೆ.